ಮಳೆಯ ಹನಿ ಇದು ಮಳೆಯ ಹನಿ, ಇಳಗೆ ಇಳಿದ ಮೇಘದ ಮಣಿ. ಮಳೆಯ ಹನಿ ಇದು ಮಳೆಯ ಹನಿ, ಇಳಗೆ ಇಳಿದ ಮೇಘದ ಮಣಿ. ಮಳೆಯ ಹನಿ ಇದು ಮಳೆಯ ಹನಿ. ಜೀವ ತುಂಬಿಹ ಹನಿಯು ಇದು, ಜೀವ ತುಂಬಿಸೋ ಹನಿಯು ಇದು, ಜೀವ ತುಂಬಿಹ ಹನಿಯು ಇದು, ಜೀವ ತುಂಬಿಸೋ ಹನಿಯು ಇದು. ಭಾವ ಬಿಂಬಿಸೋ ಹನಿಯು ಇದು, ನೋವ ಓಡಿಸೋ ಹನಿಯು ಇದು. ಮಳೆಯ ಹನಿ ಇದು ಮಳೆಯ ಹನಿ, ಇಳೆಗೆ ಇಳಿದ ಮೇಘದ ಮಣಿ. ಮಳೆಯ ಹನಿ ಇದು ಮಳೆಯ ಹನಿ. ಎಲೆಯ ಮೇಲೆ ತಾ ನಲಿಯುತ್ತಿದೆ, ಬೆಲೆಯೂ ನನಗೆ ಏನು ಎಂದಿದೆ. ಬೆಲೆ ಕಟ್ಟಲಾಗದ ಶಕ್ತಿ ತುಂಬಿದೆ, ನಿಲುಕದ ಆನಂದದ ಸುಧೆ ತುಂಬಿದೆ. ಬೆಲೆ ಕಟ್ಟಲಾಗದ ಶಕ್ತಿ ಇದೆ, ನಿಲುಕದ ಆನಂದದ ಸುಧೆ ತುಂಬಿದೆ. ಮಳೆಯ ಹನಿ ಇದು ಮಳೆಯ ಹನಿ. ರೈತನ ಬಾಳಿಗೆ ನೆಮ್ಮದಿಯ ಹನಿ, ಬಿತ್ತಿದ ಬೀಜ ಚಿಗುರಿಸುವ ಹನಿ, ಬತ್ತಿದ ಭೂಮಿಯ ಬೇಸರವ ಮುತ್ತಿಕ್ಕುತ ಕಳೆಯುವ ಜೀವ ಹನಿ, ಮುತ್ತಿಕ್ಕುತ ಕಳೆಯುವ ಜೀವ ಹನಿ. ಮಳೆಯ ಹನಿ ಇದು ಮಳೆಯ ಹನಿ, ಇಳೆಗೆ ಇಳಿದ ಜೀವದ ಹಣಿ, ಇಳೆಗೆ ಇಳಿದ ಮೇಘದ ಮಣಿ. ಮಳೆಯ ಹನಿ ಇದು ಮಳೆಯ ಹನಿ. ಸಂತೃಪ್ತಿಯಲೀತ ಕುಳಿತಿಹುದು, ಚಂದದ ಎಲೆಯ ಅಂಟದೆಹುದು. ಬಂದುದ ಸಹಿಸು ಅಂಟದೆ ಎಂದು ಚಂದದ ಮಾತೊಂದ ಹೇಳಿಹುದು. ಮಳೆಯ ಹನಿ ಇದು ಮಳೆಯ ಹನಿ.
ಇಳೆಗೆ ಇಳಿದ ಮೇಘದ ಮಣಿ, ಮಳೆಯ ಹನಿ ಇದು ಮಳೆಯ ಹನಿ. ರವಿ ಕಿರಣಕ್ಕೆ ಫಳಫಳ ಹೊಳೆಯುತ್ತ ಭುವಿಯಲ್ಲೇ ಸ್ವರ್ಗವ ತೋರುತ್ತ, ಕವಿದಿಹ ಬಿಸಿಲಿನ ತಾಪ ದೂಡುತ್ತ ಅವಿತಿಹ ಸಿರಿಹರಿಯ ತೋರುತ್ತ, ಅವಿತಿಹ ಸಿರಿಹರಿಯ ತೋರುತ್ತ. ಮಳೆಯ ಹನಿ ಇದು ಮಳೆಯ ಹನಿ. ಇಳಗೆ ಇಳಿದ ಮೇಘದ ಮಣಿ, ಮಳೆಯ ಹನಿ ಇದು ಮಳೆಯ ಹನಿ. ಇಳಗೆ ಇಳಿದ ಮೇಘದ ಮಣಿ, ಇದು ಮೇಘದ ಮಣಿ, ಇದು ಮೇಘದ ಮಣಿ, ಇದು ಮುತ್ತಿನ ಮಣಿ, ಇದು ಮಳೆಯ ಹನಿ. ಧನ್ಯವಾದಗಳು.